ರಾಜಕೀಯ ಲೆಕ್ಕಾಚಾರ ಹಾಕಿ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಕೊಡೋದ್ರಲ್ಲಿ ಮೋದಿ ಸರ್ಕಾರ ಮತ್ತು ಬಿಜೆಪಿಗೆ ಸಾಟಿ ಯಾರೂ ಇಲ್ಲದಂತೆ ಕಾಣಿಸ್ತಾ ಇದೆ. ಈ ವರ್ಷದ ಪದ್ಮ ಪ್ರಶಸ್ತಿ ಪ್ರಕಟ ಆದಾಗ Kerala ದಲ್ಲಿ ಹಲವರ ಹುಬ್ಬೇರಿದೆ. ಇದಕ್ಕೆ ಕಾರಣ ಐವರು ಪದ್ಮವಿಭೂಷಣ ಪುರಸ್ಕೃತರಲ್ಲಿ ಮೂವರು ಕೇರಳಿಗರು. ಇನ್ನು Padma Bhushan ಹಾಗೂ ಪದ್ಮಶ್ರೀ ಪ್ರಶಸ್ತಿಗಳಲ್ಲೂ ಮಲಯಾಳಿಗಳ ಪ್ರಾತಿನಿಧ್ಯ ಸಾಕಷ್ಟು ಕಂಡುಬಂದಿದೆ. ಮಾಜಿ ಮುಖ್ಯಮಂತ್ರಿ V. S. Achuthanandan, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಕೆಟಿ ಥಾಮಸ್, ಲೇಖಕ ಪತ್ರಕರ್ತ ಪಿ ನಾರಾಯಣನ್ ಅವರಿಗೆ ಪದ್ಮವಿಭೂಷಣ ಘೋಷಣೆ ಮಾಡಲಾಗಿದೆ. ಕೆಲವೇ ತಿಂಗಳ ಹಿಂದೆ ಖ್ಯಾತ ನಟ ಮೋಹನ್ ಲಾಲ್ ಅವರಿಗೆ ಸಿನಿಮಾ ರಂಗದ ಅತ್ಯುನ್ನತ ಗೌರವವಾದ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ನೀಡಲಾಗಿತ್ತು. Kerala ದಲ್ಲಿ ಈ ವರ್ಷ ವಿಧಾನಸಭೆ ಚುನಾವಣೆ ನಡೆಯಲಿದೆ. ಅಲ್ಲಿ ಹೇಗಾದ್ರೂ ಒಂದಷ್ಟು ಸ್ಥಾನಗಳನ್ನ ಪಡೆಯಲೇಬೇಕು ಅಂತ ಬಿಜೆಪಿ ಹಠಕ್ ಬಿದ್ದಿದೆ. ಹಾಗಾಗಿ ಅಲ್ಲಿನ ಮುಸ್ಲಿಮರನ್ನ ಹೊರತುಪಡಿಸಿ ಉಳಿದ ಎಲ್ಲ ಸಮುದಾಯಗಳನ್ನ ಓಲೈಸಲು ಅದು ಬೇರೆ ಬೇರೆ ರಣತಂತ್ರಗಳನ್ನ ಹೂಡ್ತಾ ಇದೆ. ಈ ಪೈಕಿ Kerala ದ ಮಾಜಿ ಸಿಎಂ, ಸಿಪಿಎಂನ ದಿಗ್ಗಜ ದಿವಂಗತ V. S. Achuthanandan ಅವರಿಗೆ ಪದ್ಮವಿಭೂಷಣ ಪ್ರಕಟ ಆಗಿರೋದು, ನಟ Mammootty ಹಾಗೂ ಎಸ್ ಎನ್ ಡಿಪಿ ಯೋಗಂನ ಪ್ರಧಾನ ಕಾರ್ಯದರ್ಶಿ ವೆಳ್ಳಾಪಳ್ಳಿ ನಟೇಶನ್ಗೆ Padma Bhushan ನೀಡಿರೋದು ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗಿದೆ. ವಿಎಸ್ ಹಾಗೂ ನಟೇಶನ್ ಇಬ್ಬರು Kerala ದ ಈಳವ ಸಮುದಾಯಕ್ಕೆ ಸೇರಿದವರು. V. S. Achuthanandan ಕಮ್ಯುನಿಸ್ಟ್ ಪಕ್ಷದ ಅತ್ಯಂತ ಹಿರಿಯ ನೇತಾರರಲ್ಲಿ ಒಬ್ಬರಾಗಿದ್ರು. ನಟೇಶನ್ ಈಳವ ಸಮುದಾಯದ ಪ್ರಮುಖ ನಾಯಕ ಅನ್ನೋ ಹೆಸರಲ್ಲಿ ರಾಜಕೀಯ ಮಾಡ್ತಿರೋದು. ವಿಶೇಷವಾಗಿ ಎನ್ಡಿಎ ಮೈತ್ರಿ ಪಕ್ಷವಾಗಿ ದ್ವೇಷ ಭಾಷಣಕಾರರಾಗಿಯೇ ಗುರುತಿಸಿಕೊಂಡ ವ್ಯಕ್ತಿ. ಜೀವಮಾನವಿಡೀ ಬಿಜೆಪಿಯನ್ನ, ಸಂಘ ಪರಿವಾರವನ್ನ ವಿರೋಧಿಸಿದ್ದ ವಿಎಸ್ ಅವರಿಗೆ ಈಗ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಪದ್ಮವಿಭೂಷಣ ಪ್ರಶಸ್ತಿ ಕೊಟ್ಟಿರೋದು ತೀವ್ರ ಪರ ವಿರೋಧದ ಚರ್ಚೆಗೆ ಕಾರಣ ಆಗಿದೆ. ಎಡಪಕ್ಷಗಳ ಬೆಂಬಲಿಗರು, ಎಡಪಂಥೀಯ ಚಿಂತಕರು ಈ ಪ್ರಶಸ್ತಿಯನ್ನ ತಿರಸ್ಕರಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ. ವಿಎಸ್ಗೆ ಪ್ರಶಸ್ತಿ ಕೊಡುವ ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ, ಅದನ್ನ ಸ್ವೀಕರಿಸಬಾರದು ಅಂತ ಅವರು ಹೇಳಿದ್ದಾರೆ. ಆದರೆ ವಿಎಸ್ ಅವರ ಕುಟುಂಬ ಪ್ರಶಸ್ತಿ ಘೋಷಣೆ ಆಗಿದ್ದನ್ನ ಸ್ವಾಗತಿಸಿದೆ. ಅದೀಗ ಆಡಳಿತಾರೂಢ ಸಿಪಿಎಂ ಪಾಲಿಗೆ ಬಿಸಿ ತುಪ್ಪವಾಗಿದೆ. ಈಗ ಏನಾಗಬೇಕು ಅಂತ ಬಿಜೆಪಿ ಬಯಸಿತ್ತೋ ಅದೇ ಆಗಿದೆ. ಸಿಪಿಎಂಗೆ ಈಗ ತಮ್ಮ ಪಕ್ಷದ ದಿಗ್ಗಜ ನಾಯಕನಿಗೆ ದೇಶದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಪ್ರಕಟ ಆಗಿರೋದನ್ನ ಸ್ವಾಗತ ಮಾಡುವಂತೇನೂ ಇಲ್ಲ, ಸ್ವಾಗತಿಸದೇ ಇರೋದು ಕಷ್ಟ ಅನ್ನುವಂತಾಗಿದೆ. ಮತ್ತೊಂದ್ ಕಡೆ ವೆಳ್ಳಾಪಳ್ಳಿ ನಟೇಶನ್ಗೆ Padma Bhushan ಪ್ರಶಸ್ತಿ ನೀಡಿರೋದು ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಈಳವ ಸಮುದಾಯದ ನಾಯಕನಾಗಿಯೇ ಗುರುತಿಸಿಕೊಂಡ ನಟೇಶನ್ ಇತ್ತೀಚೆಗೆ ಸುದ್ದಿಯಲ್ಲಿರೋದು ದ್ವೇಷ ಭಾಷಣಕ್ಕಾಗಿ. ಎನ್ಡಿಎ ಮೈತ್ರಿ ಪಕ್ಷ ಎಂಬ ನೆಲೆಯಲ್ಲಿ ಮಾತನಾಡುವಾಗ್ಲೆಲ್ಲ ದ್ವೇಷ ಕಾರೋದು ನಟೇಶನ್ರ ಚಾಳಿಯಾಗ್ಬಿಟ್ಟಿದೆ. ಮುಸ್ಲಿಂ ದ್ವೇಷವೇ ನಟೇಶನ್ರ ಬಂಡವಾಳ ಅನ್ನುವಂತಾಗಿದೆ. ತೀರಾ ಬಜರಂಗ್ ದಳದ ನಾಯಕರ ಶೈಲಿಯಲ್ಲೇ ನಟೇಶನ್ ಮಾತಾಡ್ತಾರೆ, ಹೇಳಿಕೆ ಕೊಡ್ತಾರೆ. ಇಂತಹ ನಾಯಕನಿಗೆ ಈಗ ದೇಶದ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ನೀಡಲಾಗಿದೆ. ವಿಪರ್ಯಾಸ ಅಂದ್ರೆ ನಟೇಶನ್ ಜೊತೆಗೆ ಖ್ಯಾತ ನಟ Mammootty ಅವರಿಗೂ Padma Bhushan ಘೋಷಣೆ ಮಾಡಲಾಗಿದೆ. Mammootty Kerala ದ ಸೂಪರ್ ಸ್ಟಾರ್. ಅಲ್ಲಿ ಬಹಳ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇರುವ ನಟ. ಮಲಯಾಳಂ ಚಿತ್ರರಂಗದಲ್ಲಿ ಅವರನ್ನ ಎಲ್ಲರೂ ಮಮ್ಮುಕ್ಕ ಅಂತಾನೆ ಪ್ರೀತಿಯಿಂದ ಕರೀತಾರೆ. ಸ್ವತಃ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರು Mammootty ನನ್ನ ಹಿರಿಯಣ್ಣ ಅಂತಾನೆ ಹೇಳ್ತಾರೆ. ಹಿಂದಿ, ತಮಿಳು ಚಿತ್ರರಂಗದ ದಿಗ್ಗಜರು Mammootty ಯನ್ನ, ಅವರ ನಟನೆಯನ್ನ ಕೊಂಡಾಡ್ತಾರೆ. ಎಪ್ಪತ್ನಾಲ್ಕು ವರ್ಷದ Mammootty ಗೆ ಯಾವತ್ತೋ ಈ ಪ್ರಶಸ್ತಿ ಬರಬೇಕಿತ್ತು ಅನ್ನೋ ಅಭಿಪ್ರಾಯನೂ ಇದೆ. ಈಗ ಕೊನೆಗೂ Mammootty ಗೆ Padma Bhushan ಬಂದಿರುವಾಗ ಅದನ್ನ ಸಂಭ್ರಮಿಸೋದೋ ಬೇಡವೋ ಅನ್ನುವಂತಹ ಸಂದಿಗ್ಧ ಪರಿಸ್ಥಿತಿ ಮಲಯಾಳಿಗಳದ್ದು. ಬಹುಭಾಷಾ ನಟ, ಸೌಹಾರ್ದ ರಾಯಭಾರಿ, ಮಲಯಾಳಂ ಚಿತ್ರರಂಗಕ್ಕೆ ಅಪಾರ ಗೌರವ ತಂದುಕೊಟ್ಟ Mammootty ಯಂತಹ ಕಲಾವಿದನಿಗೆ ವೆಳ್ಳಾಪಳ್ಳಿ ನಟೇಶನ್ ಜೊತೆಗೆ Padma Bhushan ಬಂದಿದೆ ಅನ್ನೋದು Mammootty ಗೆ ಆಗಿರುವ ಅವಮಾನ ಅಂತಾನೆ ವ್ಯಾಖ್ಯಾನಿಸಲಾಗ್ತಿದೆ. V. S. Achuthanandan ಅವರ ಕುಟುಂಬ ಪ್ರಶಸ್ತಿ ಸ್ವೀಕರಿಸಲು ನಿರ್ಧರಿಸಿದ್ರೆ ಅದು ಅವರ ಹಕ್ಕು. ಅವರು ಸಿಪಿಎಂ ಮಾತನ್ನ ಕೇಳಬೇಕಾಗಿಲ್ಲ. ಯಾಕಂದ್ರೆ ವಿಎಸ್ ಅವರಿಗೆ ಪಕ್ಷದಿಂದ ಬಹಳ ಅನ್ಯಾಯವಾಗಿದೆ ಅಂತ ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು ಹೇಳಿದ್ದಾರೆ. ತನ್ನ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಸಿಪಿಐ ಸೇರಿದ್ದ ಅಚ್ಯುತಾನಂದನ್ ಮುಖ್ಯಮಂತ್ರಿಯಾಗಿದ್ದು ತನ್ನ ಎಂಬತ್ಮೂರನೇ ವಯಸ್ಸಿನಲ್ಲಿ. Kerala ದಲ್ಲಿ ಶೇಕಡ ಮೂವತ್ತರಷ್ಟಿರುವ ಈಳವರು ಸಿಪಿಎಂನ ದೊಡ್ಡ ಮತಬ್ಯಾಂಕ್ ಆಗಿದ್ರು ಈ ಸಮುದಾಯ ರಾಜಕೀಯವಾಗಿ ನಿರಂತರವಾಗಿ ಅನ್ಯಾಯಕ್ಕೆ ಒಳಗಾಗಿರೋದು ಇದೇ ಪಕ್ಷದಿಂದ ಅನ್ನೋದಕ್ಕೆ ಇತಿಹಾಸ ಸಾಕ್ಷಿ. ಕಮ್ಯುನಿಸ್ಟ್ ಪಕ್ಷದಿಂದ ಸಾವಿರದ ಒಂಬೈನೂರ ಐವತ್ತೇಳರಿಂದ ಎರಡ್ ಸಾವಿರದ ಆರರವರೆಗೆ ಮುಖ್ಯಮಂತ್ರಿಗಳಾಗಿದ್ದವರೆಲ್ಲರೂ ಮೇಲ್ಜಾತಿಗೆ ಸೇರಿರುವ ನಂಬೂದರಿ ಮತ್ತು ನಾಯರ್ ಸಮುದಾಯದವರು ಅಂತ ಮಟ್ಟು ನೆನಪಿಸಿದ್ದಾರೆ. ಅಚ್ಯುತಾನಂದನ್ ಅವರಿಗಿಂತಲೂ ಹಿರಿಯ ಕಮ್ಯುನಿಸ್ಟ್ ನಾಯಕಿ ಈಳವ ಸಮುದಾಯಕ್ಕೆ ಸೇರಿದ್ದ ಕೆಆರ್ ಗೌರಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಿಸಿ ಸಿಪಿಐಎಂ ಚುನಾವಣೆಯನ್ನ ಎದುರಿಸಿತು. ಚುನಾವಣೆಯಲ್ಲಿ ಗೆದ್ದ ನಂತರ ಮುಖ್ಯಮಂತ್ರಿ ಆಗಿದ್ದು ಇ ಕೆ ನಾಯನಾರ್. ಅಲ್ಲಿ ಶೇಕಡ ಇಪ್ಪತ್ತೇಳರಷ್ಟು ಮುಸ್ಲಿಮರು ಮತ್ತು ಶೇಕಡ ಹದಿನೆಂಟರಷ್ಟು ಕ್ರಿಶ್ಚಿಯನ್ನರಿದ್ರು. ಈ ಸಮುದಾಯದಿಂದ ಯಾರೊಬ್ಬರೂ ಕಮ್ಯುನಿಸ್ಟ್ ಪಕ್ಷದಿಂದ ಮುಖ್ಯಮಂತ್ರಿ ಆಗಿಲ್ಲ ಅನ್ನೋದನ್ನ ದಿನೇಶ್ ಅಮೀನ್ ಮಟ್ಟು ಬೊಟ್ಟು ಮಾಡಿದ್ದಾರೆ. ಅದಕ್ಕಿಂತ ಕಾಂಗ್ರೆಸ್ ಪಕ್ಷವೇ ವಾಸಿ. ಈಳವ ಕ್ರೈಸ್ತ ನಾಯಕರನ್ನ ಅದು ಸಿಎಂ ಮಾಡಿದೆ ಅಂತಾನೂ ಮಟ್ಟು ಸಿಪಿಎಂ ಅನ್ನ ಕುಟುಕಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.